ಶಾಸಕ ಲಕ್ಷ್ಮಣ ಸವದಿಯವರಿಂದ ಅಥಣಿಯಲ್ಲಿ ಪೋತದಾರ ಜ್ಯುವೆಲರ್ಸ್ ಬಂಗಾರದ ಮೇಲೆ ವಿಶೇಷ ಕೊಡುಗೆಗಳ ಮೂಲಕ ಉದ್ಘಾಟನೆ. ಅಥಣಿ ತಾಲೂಕಿನ ಸುತ್ತಮುತ್ತಲಿನ ಗ್ರಾಹಕರಿಗಾಗಿ ಅತಿ ಕಡಿಮೆ ದರ ಹಾಗೂ ಹೋಲ್ಸೇಲ್ ದರದಲ್ಲಿಯೂ ಬಂಗಾರದ ಮೇಲೆ ವಿಶೇಷ ಕೊಡುಗೆ ನೀಡುತ್ತಿದ್ದಾರೆ. ಗ್ರಾಹಕರು ಇಂದೇ ಪೋತದಾರ ಜ್ಯುವೆಲರ್ಸ್ಗೆ ಬಂದು ಭೇಟಿ ನೀಡಿ ಮಾಜಿ ಡಿಸಿಎಂ ಹಾಗೂ ಹಾಲಿ ಶಾಸಕರಾದ ಲಕ್ಷ್ಮಣ್ ಸವದಿ ಕರೆ ನೀಡಿದರು. ಪೋತದಾರ ಜ್ಯುವೆಲರ್ಸ್ ಮಾಲೀಕರಾದ ರಾಜೇಂದ್ರ ಪೋತದಾರ ಮಾತನಾಡಿ, ನಮ್ಮ ಹಿರಿಯರಿಂದ ಸಾವಿರದ ಒಂಬೈನೂರ ಏಳರಿಂದ ಬಂಗಾರ, ಬೆಳ್ಳಿ ಆಭರಣಗಳ ವ್ಯಾಪಾರ ಇಂದಿಗೆ ನೂರ ಹದಿನೇಳು ವರ್ಷಗಳು ಗತಿಸಿದವು. ನಮ್ಮ ಪೂರ್ವಜರ ನಗರವಾದ ಅಥಣಿಯಲ್ಲಿ ಹೊಸ ಪೋತದಾರ ಜ್ಯುವೆಲರ್ಸ್ ಎಂಬ ಹೆಸರಿನ ಬಂಗಾರದ ಅಂಗಡಿಯನ್ನು ಪ್ರಾರಂಭಿಸುತ್ತಿದ್ದು, ತಮ್ಮೆಲ್ಲರ ಸಹಕಾರ ಮತ್ತು ಅನುಗ್ರಹಕ್ಕೋಸ್ಕರ ಪ್ರಾರ್ಥಿಸುತ್ತಿದ್ದೇವೆ. ಈ ಮೊದಲು ಐನಾಪುರ ಗ್ರಾಮದಲ್ಲಿ ಕಾಳಿಕಾ ಗೋಲ್ಡ್ ಎಂಬ ಹೆಸರಿನ ಎರಡು ಬಂಗಾರದ ಅಂಗಡಿಗಳಿದ್ದು, ನಮ್ಮ ಸಹೋದರರ ಪೋತದಾರ ಕನ್ಸ್ಟ್ರಕ್ಷನ್ ಕೊಲ್ಲಾಪುರ, ವಿಶ್ವಕರ್ಮ ಕನ್ಸ್ಟ್ರಕ್ಷನ್ ಐನಾಪುರ ಹಾಗೂ ಚಾಣಕ್ಯ ಇನ್ಫ್ರಾ ಬೆಳಗಾವಿ ಎಂಬ ಐದು ಸಂಸ್ಥೆಗಳು ಕಾರ್ಯನಿರ್ವಹಿಸುತ್ತಿವೆ. ನಾವು ಬಂಗಾರದ ಅಂಗಡಿಯ ಐದನೇ ತಲೆಮಾರಿನ ವಾರಸುದಾರರಲ್ಲಿದ್ದು, ನಮ್ಮ ಪರಂಪರೆಯನ್ನು ವಿಶ್ವಾಸಾರ್ಹವಾಗಿ ಮುನ್ನಡೆಸಿಕೊಂಡು ಹೋಗುತ್ತಿದ್ದೇವೆ. ಅಥಣಿ ತಾಲೂಕಿನ ಗ್ರಾಹಕರ ಅನುಕೂಲಕ್ಕಾಗಿ ಶುದ್ಧ ಬೆಳ್ಳಿ ಹಾಗೂ ಬಂಗಾರದ ಜೊತೆಗೆ ವಿಶೇಷ ಕೊಡುಗೆಗಳನ್ನು ಕೂಡ ನೀಡಲಾಗಿದೆ. ರಿಟೇಲ್ ಹಾಗೂ ಹೋಲ್ಸೇಲ್ ದರದಲ್ಲಿಯೂ ಕೂಡ ಬೆಳ್ಳಿ ಬಂಗಾರ ಸಿಗುತ್ತದೆ ಮತ್ತು ವಿಶೇಷವಾಗಿ ಒಂದು ತಿಂಗಳುಗಳ ಕಾಲ ಇಪ್ಪತ್ತೆರಡು ಕ್ಯಾರೆಟ್ನ ಒಂದು ಗ್ರಾಂ ಬಂಗಾರದ ಆಭರಣ ಖರೀದಿಸಿದರೆ ಎರಡು ಗ್ರಾಂ ಬೆಳ್ಳಿ ಉಚಿತವಾಗಿ ನೀಡಲಾಗುತ್ತದೆ. ಅಥಣಿ ತಾಲೂಕಿನ ಸುತ್ತಮುತ್ತಲಿನ ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಕರೆ ನೀಡಿದರು. ಇದೇ ಸಮಯದಲ್ಲಿ ಪ್ರಭು ಚನ್ನಬಸವ ಮಹಾಸ್ವಾಮಿಗಳು, ಮಾಜಿ ಶಾಸಕರಾದ ಮಹೇಶ್ ಕುಮಟಳ್ಳಿ, ಶಹಜಾನ್ ಡೊಂಗರಗಾವ, ಕಾಂಗ್ರೆಸ್ ಮುಖಂಡರಾದ ಗಜಾನನ ಮಂಗಸುಳಿ, ಸದಾಶಿವ ಬುಟಾಳಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಉತ್ತರ ಪ್ರಾಂತ ಕಾರ್ಯಕಾರಿ ಸದಸ್ಯರಾದ ಅರವಿಂದ್ ದೇಶಪಾಂಡೆ, ಭಾರತೀಯ ಜೈನ ಸಂಘಟನೆ ಬೆಳಗಾವಿ ವಿಭಾಗಾಧ್ಯಕ್ಷ ಅರುಣ್ ಯಲಗುದ್ರಿ, ಅಥಣಿ ಶುಗರ್ಸ್ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀನಿವಾಸ್ ಪಾಟೀಲ, ಮುಖಂಡರಾದ ಅಪ್ಪ ಸಾಹೇಬ್ ಅವತಾಡಿ, ದಾದಾ ಪಾಟೀಲ, ಸಂತೋಷ್ ಸಾವಡಕರ, ಧರೆಪ್ಪ ಟಕ್ಕಣ್ಣವರ್ ಮತ್ತು ಅಸ್ಲಾಂ ನಾಲಬಂದ, ದಿಗ್ವಿಜಯ್ ಪವಾರ್ ದೇಸಾಯಿ, ನಾನಾ ಸಾಬ್ ಅವತಾಡಿ, ವಿನಾಯಕ ಪೋತದಾರ, ರಾಜೇಂದ್ರ ಪೋತದಾರ, ಶ್ರೀಧರ್ ಪೋತದಾರ, ನಾರಾಯಣ್ ಪೋತದಾರ ಹಾಗೂ ವೈಭವ್ ಪೋತದಾರ ಕುಟುಂಬಸ್ಥರು ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, ನ್ಯೂಸ್ ಫಸ್ಟ್ ಚಿಕ್ಕೋಡಿ.
ನಾವು ಐನಾಪುರದಿಂದ ಪೋದ್ದಾರ್ ಅಂತ ಫ್ಯಾಮ್ಲಿ ಇಲ್ಲಿ ಅಥಣಿಗೆ ಬಂದು ಹೊಸ ಒಂದು ಚಿನ್ನಾಭರಣದ ಅಂಗಡಿಯನ್ನು ಪ್ರಾರಂಭ ಮಾಡಿದ್ದೀವಿ. ಆ, ಈಗಿನ ಸ್ಪರ್ಧೆಯೊಳಗೆ ನಾವು ಆ ಸ್ಪರ್ಧೆಯೊಳಗೆ ಭಾಗಿಯಾಗಿ ಹೆಚ್ಚಾನೆಚ್ಚು ಜನರಿಗೆ ಅನುಕೂಲ ಆಗಲಿ, ಒಳ್ಳೆಯ ಗುಣಮಟ್ಟದ ಬಂಗಾರವನ್ನು, ಬೆಳ್ಳಿ ಹಾಗೂ ಇತರೆ ವಸ್ತುಗಳನ್ನು ನಾವು ಕೊಡಲು ನಿರ್ಧಾರ ಮಾಡಿದ್ದೀವಿ. ಅದಕ್ಕೆ ತಾ ಗ್ರಾಹಕರು ತಾವೆಲ್ಲರೂ ಇದರ ಸದುಪಯೋಗ ತಗೋಬೇಕು. ಆಮೇಲೆ ನಿಮ್ಗೆ ಮ್ಯಾಕ್ಸಿಮಮ್ ಅತಿ ಗುಣಮಟ್ಟ ಮತ್ತು ಯೋಗ್ಯ ದರದಲ್ಲಿ ನಾವು ಬಂಗಾರ ಮತ್ತು ಬೆಳ್ಳಿಯನ್ನು ಆ, ವ್ಯಾ- ವ್ಯಾ- ವ್ಯಾಪಾರ ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳ ಬಯಸ್ತೀನಿ.
ಈಗ ಒಂದು ಗ್ರಾಮ್ ಬಂಗಾರಿಗೆ ಒಂದು ಗ್ರಾಮ್ ಬೆಳ್ಳಿ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ. ಆ, ಒಂದು ತೊಲಿ ಬಂಗಾರ ತೊಗೊಂಡ್ರೆ ಒಂದು ತೊಲಿ ಬೆಳ್ಳಿ ಉಚಿತ. ಇದೊಂದು ತಿಂಗಳವರೆಗೆ ದಸರಾ ಟು ದೀಪಾವಳಿ ಈ ಆಫರ್ ನಾವು ಇಟ್ಟಿದ್ದೀವಿ. ಅದಕ್ಕೆ ತಾವೇ ತಾವೆಲ್ಲರೂ ಸಹಕರಿಸ್ಬೇಕಂತ ಕೇಳ್ಕೊಳ್ತೀವಿ.